ಸ್ವಂತ ತಂದೆಗೆ ಹುಟ್ಟಿದವರು ನೇರವಾಗಿ ತೇಜೋವಧೆ ಮಾಡ್ತಾರೆ ಅಂತ ಶಾಸಕ ಕದಲೂರು ಉದಯ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ವಂತ ತಂದೆಗೆ ಹುಟ್ಟಿದವರು ನೇರವಾಗಿ ತೇಜೋವಧೆ ಮಾಡ್ತಾರೆ, ಅಡ್ರೆಸ್ ಇಲ್ಲದ ಗಿರಾಕಿ ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಮಾಡ್ತಾರೆ. ತೇಜೋವಧೆ ವಿರುದ್ಧ ಶಾಸಕ ಕದಲೂರು ಉದಯ್ ತಮ್ಮ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಈ ದಿನಗಳಲ್ಲಿ ವಿಶೇಷವಾಗಿ ಯಾರೇ ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡುವಾಗ ಚಾರಿತ್ರ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಶಬ್ದ ಪ್ರಯೋಗದ ಬಗ್ಗೆ ಅರಿವಿಲ್ವೇನೋ ಅನ್ನುವಂತಹ ಒಂದಷ್ಟು ಪರಿಸ್ಥಿತಿ ನಿರ್ಮಾಣವಾಗಿರುವುದಂತೂ ಸತ್ಯ. ಇಲ್ಲೂ ಕೂಡ ಅದೇ ರೀತಿಯ ಒಂದು ಘಟನೆ. ಸ್ವಂತ ತಂದೆಗೆ ಹುಟ್ಟಿದವರು ನೇರವಾಗಿ ತೇಜೋವಧೆ ಮಾಡ್ತಾರೆ, ಅಡ್ರೆಸ್ ಇಲ್ಲದ ಗಿರಾಕಿ ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಮಾಡ್ತಾರೆ ಅಂತ ತೇಜೋವಧೆ ವಿರುದ್ಧ ಶಾಸಕ ಕದಲೂರು ಉದಯ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮಂಡ್ಯದ ಮದ್ದೂರಿನಲ್ಲಿ ಶಾಸಕ ಕದಲೂರು ಉದಯ್ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು.
ಉದ್ದೇಶ ಇಟ್ಕೊಂಡು ಬಂದಿರೋದು ಒಳ್ಳೇದು ಮಾಡೋಕ್ಕೆ ನಾವೆಲ್ಲರ ಜೊತೆ ಕೈ ಜೋಡಿಸ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರ ಜೊತೆ ಕೈ ಜೋಡಿಸ್ತೀವಿ ನಾವು. ಕುಮಾರಸ್ವಾಮಿ ಅವರಾಗಲಿ, ಬಿ ಜೆ ಪಿಯವರಾಗಲಿ, ನಮಗೇನು ನಾವು ಬಂದಿರೋದು ವಿಶೇಷ ಪರ್ಸ್ನಲಿ ನಾನು ಬಂದಿರೋದು ಮದ್ದೂರು ತಾಲೂಕು ಏನಾದ್ರು ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದಿರೋದು. ಒಳ್ಳೇದು ಮಾಡೋಕ್ಕೆ ನಾವೆಲ್ಲರ ಜೊತೆ ಕೈ ಜೋಡಿಸ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರ ಜೊತೆ ಕೈ ಜೋಡಿಸ್ತೀವಿ ನಾವು. ಕುಮಾರಸ್ವಾಮಿ
ಕುಮಾರಸ್ವಾಮಿ ಗೆದ್ದಿದ್ದಾರೆ, ಅವರು ಕಾವೇರಿಗಾಗಿ ಕೆಲಸ ಮಾಡಲಿ, ನಮ್ಮ ಸಹಕಾರ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಖಂಡಿತ ಇರುತ್ತೆ. ಇನ್ನು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿರುವಂತಹ ಶಾಸಕ ಕದಲೂರು ಉದಯ್, ಕುಮಾರಸ್ವಾಮಿ ಗೆದ್ದಿದ್ದಾರೆ, ಅವರು ಕಾವೇರಿಗಾಗಿ ಕೆಲಸ ಮಾಡಲಿ, ನಮ್ಮ ಸಹಕಾರ ಅವರಿಗೆ ಖಂಡಿತ ಇರುತ್ತೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆ ಮಾಡ್ತಾರೆ, ಸ್ವಂತ ತಂದೆಗೆ ಹುಟ್ಟಿದ್ರೆ ನೇರವಾಗಿ ಮಾತಾಡಬೇಕು ಅಂತ ಕಿಡಿಕಾರಿದ್ದಾರೆ.
ಬಂದಿರೋದು ವಿಶೇಷ ಪರ್ಸ್ನಲಿ ನಾನು ಬಂದಿರೋದು ಮದ್ದೂರು ತಾಲೂಕು ಏನಾದ್ರು ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದಿರೋದು. ಒಳ್ಳೇದು ಮಾಡೋಕ್ಕೆ ನಾವೆಲ್ಲರ ಜೊತೆ ಕೈ ಜೋಡಿಸ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರ ಜೊತೆ ಕೈ ಜೋಡಿಸ್ತೀವಿ ನಾವು. ಕುಮಾರಸ್ವಾಮಿ ಅವರಾಗಲಿ, ಬಿ ಜೆ ಪಿಯವರಾಗಲಿ, ನಮಗೇನು ನಾವು ಬಂದಿರೋದು ವಿಶೇಷ ಪರ್ಸ್ನಲಿ ನಾನು ಬಂದಿರೋದು ಮದ್ದೂರು ತಾಲೂಕು ಏನಾದ್ರು ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದಿರೋದು. ಒಳ್ಳೇದು ಮಾಡೋಕ್ಕೆ ನಾವೆಲ್ಲರ ಜೊತೆ ಕೈ ಜೋಡಿಸ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರ ಜೊತೆ ಕೈ ಜೋಡಿಸ್ತೀವಿ ನಾವು. ಕುಮಾರಸ್ವಾಮಿ ಅವರಾಗಲಿ, ಬಿ ಜೆ ಪಿಯವರಾಗಲಿ, ನಮಗೇನು ನಾವು ಬಂದಿರೋದು ವಿಶೇಷ ಪರ್ಸ್ನಲಿ ನಾನು ಬಂದಿರೋದು ಮದ್ದೂರು ತಾಲೂಕು ಏನಾದ್ರು ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದಿರೋದು.
ಒಳ್ಳೇದು ಮಾಡೋಕ್ಕೆ ನಾವೆಲ್ಲರ ಜೊತೆ ಕೈ ಜೋಡಿಸ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರ ಜೊತೆ ಕೈ ಜೋಡಿಸ್ತೀವಿ ನಾವು. ಕುಮಾರಸ್ವಾಮಿ ಅವರಾಗಲಿ, ಬಿ ಜೆ ಪಿಯವರಾಗಲಿ, ನಮಗೇನು ನಾವು ಬಂದಿರೋದು ವಿಶೇಷ ಪರ್ಸ್ನಲಿ ನಾನು ಬಂದಿರೋದು ಮದ್ದೂರು ತಾಲೂಕು. ಏನಾದ್ರು ಒಂದಷ್ಟು ಒಳ್ಳೆ ಈ ತೇಜವಧೆ ಮಾಡೋರು ಏನು ಗೊತ್ತಾ, ಅಡ್ರೆಸ್ ಇಲ್ಲದೆ ಇರುವಂಥವ್ರು. ಯಾವನು ಕೂಡ ಅವ್ನ ಫೋನ್ ನಂಬರ್ ಕೊಟ್ಟು ಅಥವಾ ಒಂದು ಕಡೆ ಬಂದು ಅಧಿಕೃತವಾಗಿ ಅವನೇನೋ ತೇಜವಧೆ ಮಾಡೋದು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು ನೇರವಾಗಿ ಮಾಡಲಿ. ಅವನು ಸ್ವಂತ ತಂದೆ ಹುಟ್ಟಿದ ಮಗ ಅಂತ ನಾವು ಒಪ್ಕೋತೀವಿ. ಅದು ಬಿಟ್ಟರು ಅಡ್ರೆಸ್ ಇಲ್ಲದೆ ಎಲ್ಲೋ ಕೂತ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಅವ್ರು ಹಿಂಗೆ ಇವ್ರು ಹಿಂಗೆ ಅಂತ ಅವ್ನು ನಮ್ಮ ಬಗ್ಗೆ ಮಾಹಿತಿನೇ ಇರಲ್ಲ, ನಾವೇನು ಅಂತೂ ಗೊತ್ತಿರಲ್ಲ. ಏನೋ ಅವ್ನ ಮನಸ್ಸೋ ಇಚ್ಛೆ ಮಾಡ್ತಾ ಹಾಕಿದ್ರು ಅವರೆಲ್ಲ ಯಾರು ಎಲ್ಲ ಕ್ರಾಸ್ ಬೀಡ್ಗಳು. ಏನು ಕ್ರಾಸ್ ಬೀಡ್ಗಳು, ನಮ್ಮ ಹಳ್ಳಿಲಿ ಇನ್ನೊಂದು ಪದ ಹೇಳ್ತಾರೆ, ನನ್ನ ಭಾಷೆ ಉಪಯೋಗಿಸಲ್ಲ. ಆ ಕ್ರಾಸ್ ಬೀಡ್ಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಮೊದಲೇ ಕ್ರಾಸ್ ಬೀಡ್ಗಳು ಅಂದಮೇಲೆ ಅವು ಏನು ಬೇಕಾದ್ರೂ ಮಾಡ್ಕೋತವೆ, ಅಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.
ಈ ವಿಚಾರಣೆಗೆ ಪ್ರಕರಣ ಏನಾದ್ರು ದಾಖಲು ಮಾಡ್ತೀರಾ ಸರ್?
ಪ್ರಕರಣ ನೋಡೋಣ, ನಮ್ಮ ಕಾರ್ಯಕರ್ತರು ಮಾಡಿರ್ತಾರೆ. ನಾನೇನಂತ ಕ್ರಾಸ್ ಬೀಡ್ಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಚುನಾವಣೆ ಯಾವನೋ ಸಾಮಾಜಿಕ ತಾಣದಲ್ಲಿ ಹಾಕ್ಬಿಟ್ಟು ನಾನೇನೋ ಮಾಡ್ಬಿಟ್ಟೆ ಅನ್ನುವಂಥದ್ದೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.